ಒಡಿಶಾದ ದೇಗುಲ ನಗರಿ ಪುರಿಯಲ್ಲಿ ವಿಶ್ವವಿಖ್ಯಾತ ಜಗನ್ನಾಥ ರಥಯಾತ್ರೆ ನಡೆಯುತ್ತಿದೆ. ಭಗವಾನ್ ಜಗನ್ನಾಥ, ಬಲಭದ್ರ, ದೇವಿ ಸುಭದ್ರ ಹಾಗೂ ಸುದರ್ಶನ ದೇವರ ವಾರ್ಷಿಕ ರಥಯಾತ್ರೆ ಸಂಜೆ ಆರಂಭಗೊಂಡಿದೆ.
Everybody is witnessing one of the highlighted events of the along the Grand Avenue.
ದೇಶ ಹಾಗೂ ವಿಶ್ವದ ನಾನಾ ಭಾಗಗಳಿಂದ ಆಗಮಿಸಿರುವ ಲಕ್ಷಾಂತರ ಭಕ್ತರು ರಥಯಾತ್ರೆ
And on the background is the
पूरी दुनिया में हम जितने प्रकार के, जितनी नस्लों के लोग हैं, वो को देखने के लिए केंद्रीय मंत्री, राज्य मंत्री।
ವೀಕ್ಷಿಸಿದರು. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಮಹಾರಥೋತ್ಸವ ವೀಕ್ಷಿಸಲು ಆಗಮಿಸಿದ್ದು ವಿಶೇಷವಾಗಿದ್ದು, ಒಡಿಶಾ ರಾಜ್ಯಪಾಲ ರಘುಬರ್ Das, ಮುಖ್ಯಮಂತ್ರಿ Mohan Charan Majhi, ಕೇಂದ್ರ ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್, ಮಾಜಿ ಮುಖ್ಯಮಂತ್ರಿ Naveen Patnaik ಸೇರಿದಂತೆ ಹಿರಿಯ ನಾಯಕರು ರಥಯಾತ್ರೆಯನ್ನು ವೀಕ್ಷಿಸಿದರು.
temple administration. And he is also a part of the coordination committee, that is held temple administration. And this is how the royal procession is exiting 60s.
ಪ್ರತಿ ವರ್ಷ ಒಂದು ದಿನ ಮಾತ್ರ ರಥಯಾತ್ರೆ ನಡೆಯುತ್ತಿತ್ತು. ಆದರೆ ಈ ಬಾರಿ 2 ದಿನ, ಅಂದರೆ ಇಂದು ಮತ್ತು ನಾಳೆ ರಥಯಾತ್ರೆ ನಡೆಯುತ್ತಿರುವುದು ವಿಶೇಷವಾಗಿದೆ.
And it is Her Excellency, the President of India, by the people.
Jagannath, Balabhadra ಹಾಗೂ Subhadra ದೇವಿಯನ್ನು ದೇವರ ಜನ್ಮಸ್ಥಳವೆಂದು ನಂಬಲಾದ Gundicha ದೇವಾಲಯಕ್ಕೆ 3 ಪ್ರತ್ಯೇಕ ರಥಗಳಲ್ಲಿ ಮೆರವಣಿಗೆ ಮೂಲಕ ಕರೆದೊಯ್ಯಲಾಗುತ್ತಿದೆ.
So that is how he enjoys the love, appreciation, respect, but still then, people greet him as the King of Kings.
ರಥಯಾತ್ರೆಯ ಹಿನ್ನೆಲೆಯಲ್ಲಿ ವಿವಿಧ ಪೂಜಾ ಕಾರ್ಯಗಳು ಬೆಳಗಿನಿಂದಲೇ ನಡೆಯುತ್ತಿವೆ.
So that is the amount of respect, because he is
ವಿಶೇಷವಾಗಿ ಈ ವರ್ಷ 2 ದಿನಗಳ ಕಾಲ ರಥಯಾತ್ರೆ ನಡೆಯಲಿದೆ. ಇನ್ನು ರಥೋತ್ಸವ ಸುಗಮವಾಗಿ ನಡೆಸಲು ಒಡಿಶಾ ಸರ್ಕಾರ ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿದ್ದು, ಎಲ್ಲೆಡೆ ಬಿಗಿ ಭದ್ರತೆ ಕೈಗೊಳ್ಳಲಾಗಿದೆ. ಮೊದಲ ಬಾರಿಗೆ ಸಂಚಾರ ಹಾಗೂ ಜನದಟ್ಟಣೆ ನಿರ್ವಹಣೆಗೆ ಪೊಲೀಸರು ಕೃತಕ ಬುದ್ಧಿಮತ್ತೆ ಆಧಾರಿತ ತಂತ್ರಜ್ಞಾನ ಬಳಸುತ್ತಿದ್ದಾರೆ ಎಂದು ಪೊಲೀಸ್ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ.
Royal Palace, because this marks the end of the rituals on the chariot or around the chariot, the most important part of it. And all the dignitaries, they are going, they are mixing with the common people. Symbol here that we find, because equality is the underlying message of Jagannatha consciousness. The yellow draping on the chariot of Lord Jagannatha is called the Coir Board of Odisha.
That is the that's
They prepare these coir cables for each chariot. Of course, so that there is no untoward situation, there is no accident that happens.
there are some
And this is how Her Excellency, after making a round of the chariots, and after that she would also, you can see the inner cordon is there. This is how the safe passage of the President of India is made.
Jagannath ರಥೋತ್ಸವ ಹಿನ್ನೆಲೆಯಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು, ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಹಾಗೂ ಪ್ರಧಾನಮಂತ್ರಿ narendra modi ದೇಶದ ಜನತೆಗೆ ಶುಭ ಹಾರೈಸಿದ್ದಾರೆ. ಸಾಮಾಜಿಕ ಮಾಧ್ಯಮ ಎಕ್ಸ್ ಖಾತೆಯಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು, ಜಗನ್ನಾಥ ದೇವರು ಎಲ್ಲರಿಗೂ ಸುಖ, ಶಾಂತಿ ಮತ್ತು ಸಮೃದ್ಧಿ ಕರುಣಿಸಲಿ ಎಂದು ಹಾರೈಸಿದ್ದಾರೆ. ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್, ಪ್ರಾಚೀನ ಭಾರತೀಯ ಸಂಪ್ರದಾಯಗಳಲ್ಲಿ ಬೇರೂರಿರುವ ಈ ರಥಯಾತ್ರೆ ಭಕ್ತಿ, ಏಕತೆ ಮತ್ತು ಶ್ರೀಮಂತ ಪರಂಪರೆಯನ್ನು ಪ್ರತಿಬಿಂಬಿಸುತ್ತದೆ ಎಂದು ಹೇಳಿದ್ದಾರೆ. ಪ್ರಧಾನಮಂತ್ರಿ narendra modi ಜಗನ್ನಾಥನ ಆಶೀರ್ವಾದ ದೇಶದ ಮೇಲೆ ಸದಾ ಇರಲಿ ಎಂದು ಶುಭ ಕೋರಿದ್ದಾರೆ.